ಸೆಕೆಂಡ್ ರೌಂಡ್ನಲ್ಲಿ ಎಲ್ರಿಗೂ ಸೀಟು ಸಿಗುತ್ತಾ? ಅಷ್ಟೊಂದು ಸೀಟ್ಗಳು ಅವೈಲಬಲ್ ಇದೆಯಾ? ಹಾಗಾದರೆ ಸೆಕೆಂಡ್ ರೌಂಡ್ಗೆ ಯಾವ್ಯಾವ ಟೈಪ್ಸ್ ಆಫ್ ಸೀಟ್ಸ್ಗಳು ಅವೈಲಬಲ್ ಇದ್ದಾವೆ, ಸೆಕೆಂಡ್ ರೌಂಡ್ನಲ್ಲಿ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ ಆಗ್ಬೋದು, ಯಾವ್ಯಾವ ಟೈಪ್ಸ್ ಆಫ್ ಸೀಟ್ಸ್ಗಳು ಅವೈಲಬಲ್ ಇದ್ದಾವೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಕೆ ಎ ಡೇಟನ್ನು ಎಕ್ಸ್ಟೆಂಡ್ ಮಾಡಿದೆ, ಲಾಸ್ಟ್ ಡೇಟ್ ಮೆನ್ಷನ್ ಆಗಿಲ್ಲ. ಮೆನ್ಷನ್ ಯಾಕಾಗಿಲ್ಲ ಗೊತ್ತಾ? Because M C ಸಿನಲ್ಲಿ ಈಗ ಸೆಕೆಂಡ್ ರೌಂಡ್ಗೆ ಆಪ್ಷನ್ ಎಂಟ್ರಿ ನಡೀತಾ ಇದೆ. Because ಹೊಸ ಕಾಲೇಜುಗಳಲ್ಲಿ ಆಡಪ್ ಆಗಿದ್ದಾವೆ, ಸೇಮ್ ವೇ ಕೆ ಎನಲ್ಲೂ ಆಡಪ್ ಆಗಿದ್ದಾವೆ. ಎಮ್ ಸಿ ಸಿನಲ್ಲಿ ಸೆಕೆಂಡ್ ರೌಂಡ್ ರಿಸಲ್ಟ್ ಅನೌನ್ಸ್ ಆದಮೇಲೆ ಇಲ್ಲಿ ಕೆ ಎ ರಿಸಲ್ಟನ್ನು ಅನೌನ್ಸ್ ಮಾಡಬೇಕು. ಹಾಗಾಗಿ ಅಲ್ಲೂ ಆಪ್ಷನ್ ಎಂಟ್ರಿ ನಡೀತಾ ಇದೆ, ಇಲ್ಲೂ ಆಪ್ಷನ್ ಎಂಟ್ರಿ ನಡೀತಾ ಇದೆ. ಅಲ್ಲಿ ಎಮ್ ಸಿ ಸಿನಲ್ಲಿ ರಿಸಲ್ಟ್ ಅನೌನ್ಸ್ ಆದಮೇಲೆ ಇಲ್ಲಿ ಕೆ ಎ ರಿಸಲ್ಟನ್ನು ಅನೌನ್ಸ್ ಮಾಡಬೇಕು. ಅಲ್ಲಿವರೆಗೂ ಹೀಗೆ ನೀವು ಆಪ್ಷನ್ ಎಂಟ್ರಿ ಮಾಡ್ತಾ ಇರಬೇಕು. ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿದೆ ಈಗ. ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಯಾವ್ಯಾವ ಕಾಲೇಜುಗಳು ಬೇಡ ಅದನ್ನು ಮೊದಲು ಡಿಲೀಟ್ ಮಾಡಿಬಿಡಿ. ಫಸ್ಟ್ ರೌಂಡ್ನಲ್ಲಿ ಯಾವ್ಯಾವ ಸೀಟ್ಗಳು ನಿಮಗೆ ಲಭ್ಯ ಇರ್ತವೆ ಅಂದರೆ, ಯಾರು ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಫಸ್ಟ್ ರೌಂಡ್ನಲ್ಲಿ, ರೌಂಡ್ ಒನ್ನಲ್ಲಿ ಸಿಕ್ಕಿರೋ ಸೀಟು ಕ್ಯಾನ್ಸಲ್ ಆಗುತ್ತೆ, ಅವರು ಸೆಕೆಂಡ್ ರೌಂಡ್ಗೆ ಬರ್ತಾರೆ. ಆ ಕ್ಯಾನ್ಸಲ್ ಮಾಡ್ಕೊಂಡಿರೋ ಸೀಟ್ಗಳು ನಿಮಗೆ ಅವೈಲೇಬಲ್ ಆಗ್ತವೆ. ಮತ್ತು ಯಾರು ಚಾಯ್ಸ್ ಫೋರ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ರೌಂಡ್ ಒನ್ನಲ್ಲಿ, ಸಪೋಸ್ ಕಾಲೇಜಸ್ ಸಿಕ್ಕಿತ್ತು, ನಮಗೆ ಕಾಲೇಜ್ ಬೇಡ ಅನ್ನೋ ವಿದ್ಯಾರ್ಥಿಗಳು ಕ್ಯಾನ್ಸಲ್ ಮಾಡ್ಕೊಂಡಿದ್ರಲ್ಲ, ಚಾಯ್ಸ್ ಫೋರ್ ಕೊಟ್ಟು ಆ ಸೀಟ್ಗಳು ಈಗ ಸೆಕೆಂಡ್ ರೌಂಡ್ನಲ್ಲಿ ಅವೈಲೇಬಲ್ ಇದ್ದಾವೆ. ಕೆಲವು ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ ಆಗಿತ್ತು, ಬಟ್ ಅವ್ರು ಯಾವುದೇ ರೀತಿಯ ಚಾಯ್ಸಸ್ಗಳನ್ನ ಸೆಲೆಕ್ಟ್ ಮಾಡಿಲ್ಲ. ಚಾಯ್ಸ್ ಒನ್ ಸೆಲೆಕ್ಟ್ ಮಾಡಿಲ್ಲ, ಚಾಯ್ಸ್ ಟೂನು ಮಾಡಿಲ್ಲ, ಚಾಯ್ಸ್ ತ್ರೀನೂ ಮಾಡಲಿಲ್ಲ, ಚಾಯ್ಸ್ ಫೋರು ಮಾಡಿಲ್ಲ. ಸೀಟ್ ಸಿಕ್ಕಿದೆ, ಬಟ್ ಯಾವ ಚಾಯ್ಸ್ನೂ ಅವರು ಚೂಸ್ ಮಾಡಿಲ್ಲ, ಸೆಲೆಕ್ಟ್ ಮಾಡಿಲ್ಲ. ಅಂಥ ವಿದ್ಯಾರ್ಥಿಗಳ ಸೀಟು ಕ್ಯಾನ್ಸಲ್ ಆಗುತ್ತೆ. ಅವು ಅಷ್ಟೇ ಸೆಕೆಂಡ್ ರೌಂಡ್ಗೆ ಅವೈಲೇಬಲ್ ಇದ್ದಾವೆ. ಓಕೆ, ರೌಂಡ್ ಒನ್ನಲ್ಲಿ ಸೀಟ್ ಅಲಾಟ್ ಆಗಿದೆ, ಚಾಯ್ಸ್ ಒನ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಚಾಯ್ಸ್ ಒನ್ ಸೆಲೆಕ್ಟ್ ಮಾಡಿಕೊಂಡು ಫೀಸನ್ನು ಪೇ ಮಾಡಲಿಲ್ಲ. ಸೊ ಯಾರು ಫೀಸನ್ನು ಪೇ ಮಾಡಲ್ವೋ ಅಂಥ ಸೀಟ್ಗಳು ಕ್ಯಾನ್ಸಲ್ ಆಗ್ತವೆ. ಆ ಕ್ಯಾನ್ಸಲ್ ಆಗಿರೋ ಸೀಟ್ಗಳು ಸೆಕೆಂಡ್ ರೌಂಡ್ಗೆ ಅವೈಲೇಬಲ್ ಆಗಿದ್ದಾವೆ. ಹಾಗೆ ಇನ್ನು ಯಾವ್ಯಾವ ಸೀಟ್ಗಳು ಲಭ್ಯ ಆಗಿದ್ದಾವೆ ಅಂತ ನೋಡೋದಾದರೆ, ರೌಂಡ್ ಒನ್ನಲ್ಲಿ ಚಾಯ್ಸ್ ಒನ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಫೀಸನ್ನು ಪೇ ಮಾಡಿದ್ದಾರೆ, ಬಟ್ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗಲೇ ಇಲ್ಲ. ಅಂದರೆ ಎಲ್ಲ ವಿದ್ಯಾರ್ಥಿಗಳು ಅಲಾಟ್ ಆಗಿ ಕೆಲವು ಮಿಕ್ಕಿರೋ ಸೀಟ್ಗಳಿದ್ದಾವೆ, ಆ ಸೀಟ್ಗಳು ಅಷ್ಟೇ ಈಗ ಸೆಕೆಂಡ್ ರೌಂಡ್ಗೆ ಅವೈಲೇಬಲ್ ಇರ್ತವೆ. ಇದು ಸ್ವಲ್ಪ ರೇರ್ ಕೇಸಸ್. ಈಗ ಹೊಸದಾಗಿ ಈಗ ಮೆಡಿಕಲ್ ಕೋರ್ಸಸ್ಗೆ ಹಾಗೆ ಇಂಜಿನಿಯರಿಂಗ್ ಕೋರ್ಸಸ್ಗೆ ಕೆಲವು ಕಾಲೇಜುಗಳನ್ನ ಆಡಪ್ ಆಗಿದೆ ಅಂದ್ಕೊಳ್ಳಿ. ಆ ಆಡಪ್ ಆಗಿದ್ದರೆ ಆ ಆಡಪ್ ಆಗಿರೋ ಸೀಟ್ಗಳು ಈಗ ಸೆಕೆಂಡ್ ರೌಂಡಲ್ಲಿ ಅವೈಲೇಬಲ್ ಇರ್ತವೆ. ಇನ್ನು ಕಾನ್ಸಿಕ್ವೆನ್ಷಿಯಲ್ ಸೀಟ್ಸ್ ಅದೇನು ಅಂದರೆ, ಈಗ ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿದೆ, ಬಟ್ ಆ ವಿದ್ಯಾರ್ಥಿಗೆ ಸೆಕೆಂಡ್ ರೌಂಡ್ ಎಮ್ ಸಿ ಸಿನಲ್ಲಿ ಮೆಡಿಕಲ್ಲೋ ಆಯುಷೋ ಅಥವಾ ಡೆಂಟಲ್ ಸೀಟು ಅಲಾಟ್ ಆಗಿದೆ. ಆಗ ಆ ವಿದ್ಯಾರ್ಥಿ ಕೆ ಎಗೆ ಅಡ್ಮಿಷನ್ ಆಗಲ್ಲ, ಎಮ್ ಸಿ ಸಿಗೆ ಅಡ್ಮಿಷನ್ ಆದರೆ ಇಲ್ಲಿ ಸಿಕ್ಕಿತ್ತಲ್ಲ ಸೀಟ್ಗಳು, ಅವು ಕ್ಯಾನ್ಸಲ್ ಆಗ್ತವೆ. ಆ ಕ್ಯಾನ್ಸಲ್ ಆಗೋ ಸೀಟ್ಗಳು ಕಾನ್ಸಿಕ್ವೆನ್ಸಲ್ ಸೀಟ್ ಮುಖಾಂತರ ಕೆ ಎಗೆ ಲಭ್ಯ ಆಗ್ತವೆ. ಅವು ರೌಂಡ್ ಟೂಗೂ ಅವೈಲಬಲ್ ಇರ್ತವೆ. ಇದನ್ನೇ ನಾವು ಹೇಳ್ತಾ ಇರೋದು. ನೀವು ಆಪ್ಷನ್ ಎಂಟ್ರಿನ ಸೀಟ್ ಮ್ಯಾಟ್ರಿಕ್ಸ್ನ ನೋಡಿಕೊಂಡು ರೌಂಡ್ ಟೂಗೆ ಆಪ್ಷನ್ ಎಂಟ್ರಿ ಮಾಡಬೇಡಿ. ಈ ರೀತಿಯ ಟೈಪ್ಸ್ ಆಫ್ ಸೀಟ್ಸ್ಗಳು ಸೆಕೆಂಡ್ ರೌಂಡಲ್ಲಿ ಅವೈಲಬಲ್ ಇರ್ತವೆ. ಹಾಗಾಗಿ ನೀವು ಆಪ್ಷನ್ ಎಂಟ್ರಿನ ಕರೆಕ್ಟಾಗಿ ಮಾಡಬೇಕು. ಸೊ ಟೈಮ್ ಸಿಕ್ಕಿದೆ, ಹಾಗಾಗಿ ನೀವು ಆಪ್ಷನ್ ಎಂಟ್ರಿನ ಮಾಡಿ. ನೀವೀಗ ಮಿಸ್ ಆಗಿ ಆಪ್ಷನ್ ಎಂಟ್ರಿ ಮಾಡಿಬಿಟ್ಟಿದ್ದೀರಾ, ಎಂಟ್ರಿ ಮಾಡಿಬಿಟ್ಟಿದ್ದೀರಾ, ನಮ್ಗೆ ಕೋರ್ಸ್ಗಳು ಅಥವಾ ಕಾಲೇಜ್ಗಳು ಬೇಡ ಅನ್ನಂಗಿದ್ರೆ ಮೊದಲು ಡಿಲೀಟ್ ಮಾಡಿ. ಯಾಕೆಂದರೆ ನೀಟ್ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ ಆದರೆ ಅವರು ಕಂಪಲ್ಸರಿ ಅಡ್ಮಿಷನ್ ಆಗಲೇಬೇಕು. ಇಲ್ಲಾಂದರೆ ಫೀಸ್ನ ಪೇ ಮಾಡಿದರೆ ಆ ಫೀಸ್ನ ಮುಟ್ಟುಗೋಲು ಹಾಕ್ಕೊಂತಾರೆ, ಫೀಸ್ ವಾಪಸ್ ಕೊಡಲ್ಲ.